ನಮಸ್ತೆ, Dhanu Vlogs ತೂಪಿನ ಮಾದರಿಗಳ ನಮಸ್ಕಾರ ಸೊಲ್ಮೆಲು. ಎಂಕಲ್ನೊಟ್ಟಿಗೂ ತುಳುನಾಡದ ಒಂಜಿ ಪೆರ್ಮೆದ ಕಲಾವಿದರ ಎಂಕಲ್ನೊಟ್ಟಿಗೆ ಉಲ್ಲೇರು. ಬಲೆ ಚಾರ್ಪರ್ಕ ತಂಡದ ಒಂಜಿ ಆ, ಶ್ರೇಷ್ಠ ಕಲಾವಿದೆ ಬಲೆ ಮೆ- ಮೆರಡ ಕೇನ್ಗ ಇನಿ ಮಸ್ಕತ್ಗೆ ಬೈದೇರು. ಸೊ ಪುದರ್ ದೀತುಜಿ ಪನ್ಪಿನ ನಾಟಕನು ಎಂಕ್ಲೆಗ್ ತೋಜಾರೆಗೋಸ್ಕರ ಎಂಕ್ಲೆಗ್ ಕೊರ್ದು ಮರ ಮನೋರಂಜನೆ ಮಲ್ಪರೆ ಊರುಡ್ದು ಮಸ್ಕತ್ಗೆ ಬತ್ತದ ಎಂಕಲ್ನೊಟ್ಟಿಗೆ ಉಲ್ಲೇರು. ಸೊ ಸರ್ ಪನ್ಲೆ, ಇರೆಗ್ ಮಸ್ಕತ್ಗೆ ಬತ್ತದ ಎಂಚ ಫೀಲ್ ಅಂಡ್ ಮುಲ್ಪದ ಹಾಸ್ಪಿಟಾಲಿಟಿ ಎಂಚ ಎತ್ತಂಡು, ಬೊಕ್ಕ ಶೋ ಅಕೇರಿ ಮುಟ್ಟ ಆಡಿಯನ್ಸ್ನ ಫೀಡ್ಬ್ಯಾಕ್ ಎಂಚ ಎತ್ತಂಡು?
ಸುರುಕಾದ Dhanu Vlogs YouTube channel ತೂಪುನಕ್ಲೆಗ್ ನಮಸ್ಕಾರ. ನಾನು ಊರುಡ್ದು ಬೈದಿನಿ ಮಸ್ಕತ್. ಮಸ್ಕತ್ ಬಾರಿ ಫೇಮಸ್ ಅಂತ Dhanu Vlogs. ಅದೇ ಉಪ್ಪಾಡು ಬಾರಿ ಚಳಿ, ಭಯಂಕರ ಚಳಿ ಉಂಟು. ಆಂಡ ವಾ ಚಳಿ ಆಂಡಲ ಸ್ಟೇಜಿಗೆ ಪೋಯಂಕಲ್ ಪುದರ್ದಿತ್ತಿಜಿ ನಾಟಕ, ಪುದರ್ದಿತ್ತಿಜಿ ನಾಟಕದ ಸ್ಟೇಜಿಗೆ ಪೋನಾಗ ಆ ಚಳಿ ಪೂರ ಬುಡ್ದು ಬೋಂಡು. ಎಂಚಂದ್ ಕೇಣಂದಾಂಡ ಎಂಕಲ್ನ ಆಡಿಯನ್ಸ್ ಮಸ್ಕತ್ತದ ನಮ್ಮ ತುಳುವೇರು, ಮಸ್ಕತ್ತದ ತುಳುವೇರ್ನ ಒಂಜಿ ಸಪೋರ್ಟ್, ಪ್ರತಿ ಒಂಜಿ ಕಲಾವಿದೆ ವೇದಿಕೆಗೆ ಬನ್ನಗಲ ಒಂಜಿ ಸಪೋರ್ಟ್ ಆಯ್ತ. ಒಟ್ಟಿಗೆ ಪ್ರತಿ ಒಂಜಿ ಕಾಮಿಡಿ ಪಂಚಿಗಳ ತೆಲ್ತೊಂದು ಎಂಕ್ಲೆ ಮಸ್ತ್ ಪ್ರೋತ್ಸಾಹ ಮಂದೇರು ಈತ್ ಪೊರ್ತು ರಾತ್ರಿಗಳ. ಅಂಚಾದ ಮಸ್ಕತ್ತಿನ ಮರಪರೆಜ್ ಮರಪರಿನ ಇಜ್ಜವು ದಯಮಾಡಿ ಅಂಚಿನ ವ್ಯವಸ್ಥೆ ಉಂಡು ಲಾಯಕಾತ.
ಮರಪರೆ. ಖಂಡಿತ ಖಂಡಿತ. ಸೊ ಇರೆಗ್ ಇಡೆ ಬತ್ತದ ಪರ್ಫಾರ್ಮೆನ್ಸ್ ಮಲ್ಪನೆಕ್ಲ ನಮ್ಮ ಊರುಡು ಪರ್ಫಾರ್ಮ್ ಮಲ್ಪನೆಕ್ಲ ಇರೆಗ್ ದಾಲ ವ್ಯತ್ಯಾಸ ಫೀಲ್ ಆಂಡ್?
ವ್ಯತ್ಯಾಸ ಸ್ಟೇಜ್ ಬೇತೆ, ಊರ್ದೆಲ್ಲ ಕಜ್ಜಿ ಮುಲ್ತ ಫ್ರೇಮ್ ಒಂದು ನಮ್ಮ ಸೆಟ್ಟಿಂಗ್ಸ್ ಪೂರ ಒರಿಜಿನಲ್ ಇಲ್ಲದೆಲ್ಲ ಕಂಡು ಉಂಡು. ನಮ್ಮ ಸೆಟ್ಟಿಂಗ್ಸ್ ಮಾಡುವ ಬೊಕ್ಕ ಹಾಲ್ ಮಲ್ಲ ಎ ಸಿ ಹಾಲ್ ಆತೇ ವ್ಯತ್ಯಾಸ ಬುಡ್ಡ. ಬೊಕ್ಕ ನಾಟಕ ತೂಪಿನಕುಲು ಎಂಕುಲು ಊರುಡು ಎಂಚ ತೂಪ, ಊರುಡು ಎಂಚ ಎಂಕುಲು ಪರ್ಫಾರ್ಮೆನ್ಸ್ ಮನ್ಪುವ, ಐಕ್ ಎಂಚ ರಿಯಾಕ್ಷನ್ ತಿಕ್ಕುಂಡು, ಐದು ಡಬಲ್ ರಿಯಾಕ್ಷನ್ ಮುಲ್ ತಿಕ್ಕೊಂದಿತ್ತು. ಅಂಚ ಅದು ಬಾರಿ ಖುಷಿ ಆಂಡ್.
ಕರೆಕ್ಟ್ ಕರೆಕ್ಟ್. ಸೊ ಇರೇನ್ ಎಂಕುಲು ಚಲನಚಿತ್ರಡ್ಲ ತೂತ ಮಸ್ತ್ ಎಲ್ಲಿಯ ಬಾಲೆಡ್ದಿಂಚ ಎಂಕುಲು ಇರ್ನ ನಾಟಕ ಮತ್ತು ಮೂಡುಬಿದ್ರಿಗೆ ಬನ್ನಾಗ ಎಂಕುಲು ಪಗೆಲ್ ರಾತ್ರಿ ಪಗೆಲ್ ಇರ್ನ ನಾಟಕ ತೂವೊಂದಿತ್ತ. ಸೊ ಇರು ಮಲ್ಪುನ ಕ್ಯಾರೆಕ್ಟರ್ ಪಂಡ ಎಂಕ್ಲೆಗ್ ಮಸ್ತ್ ಪೋಡಿಗೆ.
ಇತ್ತತ್ತು ಈರೆಗಿದ್ದ ಮೂಲ ನುಪ್ಪು ಆಡ್ದು ಎರಡು ಮೂಲ ಬುಟ್ಟಿ ಜಾಗರಿ ಮತ್ತು ಸಾಂಕು ನೀರು ಯಾನ ತಾಯನ ನಿನ್ನ ಅಶೋಕೆ ನುಪ್ಪು ಆಡ್ತಾ ಅನ್ಕೊಂಡು ಇರ ನುಪ್ಪು ಆಡ್ತಾ ಅನ್ಕೊಂಡು ಯಾನ ಬೊಟ್ಟು ಬೆಂದಿದ್ದ ನುಪ್ಪು.
ಸೊ ಅಪಗ ಯಾನ್ ಎಲ್ಲೆ ಪುನಃ ಮಸ್ತ್ ಪೋಡಿ ಒಂದಿತ್ತ, ಬಟ್ ಮೇ ಬಿ ಇತ್ತ ಯಾನ್ಲ ಇರ್ಲಕ್ಕೆ ಒಂದು ಬುಲೆಟ್ ಅಂಚ ಕೈತಲ್ ಬತ್ತು ಉಂತದೆ. ಸೊ ಇರೆಗ್ ಏರಂಡಲ ಬತ್ತು ಪಂತೇರ ಸರ್ ನಿಮ್ಮ ಹತ್ರ ಬರ್ಬೋದಾ, ಇರ್ನ ಕೈತಲ್ ಬರೋಲಿಯಾ ಅಂತ?
ಇಜ್ಜಿ ವಿಶೇಷ ಇಂಜಿನ ಮಣ್ಣಾಗ ಎನ್ನಡ ಎನ್ನ ಕ್ಯಾರೆಕ್ಟರ್ ಪ್ರತಿ ಒಂಜಿ ಕ್ಯಾರೆಕ್ಟರ್ಲ ವಿಲನ್ ಕ್ಯಾರೆಕ್ಟರ್ ಹೆಚ್ಚಾದ ಮಂತೊಂದಿಪ್ಪು ನಾನು. ಅವು ದಾದ ಅಂತ ಪನ್ನಾಗ ಎನ್ನ ಈ ಜೀವೋಗುಲ ಎನ್ನ ಈ ವಾಯ್ಸ್ಗುಲ ದೇವರು ಒಂಜಿ ಕೊರ್ತುನ ಗಿಫ್ಟಿಂಗ್ ಅವೇಡ್ದವರ ಯಾನು ವಿಲನ್ ಕ್ಯಾರೆಕ್ಟರ್ ಮಂತೊಂದಿಲ್ಲ. ಪ್ರತಿ ನಾಟಕ ತೂದು ಪೋನಾಗಲ ಎಂಕ್ ನೆರೊಂದು ಪೋಪುನಕ್ಲು ಜಾಸ್ತಿ, ಏನನ್ನ ಪುಗರ್ನಕ್ಲು ಬಾರಿ ಕಮ್ಮಿ. ಆಂಡ ಪಾತೆರ್ರೆ ಬನ್ನಾಗ ಎನಗೈತಡೆ ಬನ್ನಾಗ ಮಸ್ತ್ ಪೋಡಿವೆರು, ಸರ್ ಬರೋಲಿಯ ಪಾತೆರೋಲಿಯ ಪಾತೇರಿ ಬೊಕ್ಕ ಪನ್ಪೇರು, ಶೇ ಇರನ್ನು ಸ್ಟೇಜಿಗೆ ತೂನಾಗ ಪೋಡಿಗೆ ಆಪುಂಡು ಮಾರ್ರೆ, ಮೂಲು ತೂನಾಗ ಇರು ಬಂಗಾರದೆಲ್ಲ ಈತಲಾಗ ಪಾತೆರೋರ ಒಂದು ಗೊತ್ತೇ ಇಜ್ಜಿ ಎಂಕ್ಲೆ ಅಂಚ ಪೂರ ಪನ್ಪೇರು. ಅವು ಒಂಜಿ ಖುಷಿ ಎಂಕ್ಲೆಗ್, ಒಂಜಿ ದೇವರ್ನ ದಯೆ ಅಂದ್ ಮನೊಲಿ. ನೆಕ್ ಮಾತ ಕಾರಣ ಎಂಕಲ್ನ ಗುರುಕುಲು ತೆಲಿಕೆದ ಬಳ್ಳಿ ಡಾಕ್ಟರ್ ದೇವದಾಸ್ ಕಾಪಿಕಾಡ್ ಅರ್ನ ಮಾರ್ಗದರ್ಶನಡು, ಅರ್ನ ನಿರ್ದೇಶನಡು, ಅರ್ನ ನಾಟಕದಾದ್ರೆ ಎಂಕಲ್ ತಿಮ್ಮಪ್ಪ ಕುಲಾಲ್ ಪಂಡ ಏರಂದು ಜನಕ್ಲೆ ಗೊತ್ತಾತನೆ. ಆತೆ ಈಜಿನ ಅಂಡ ಎಂಕ್ಲೆ ಜನಕ್ಕೆ ಮಾಮೂಲಿ ಒಂಜಿ ತಿಮ್ಮಪ್ಪ ಕುಲಾಲ್ ಬಿಸಿ ರೋಡ್ ತಿಮ್ಮಪ್ಪ ಕುಲಾಲ್ ಪಂಡ ಮಾಮೂಲಿ ಒಂಜಿ ಮನುಷ್ಯ ಅದು ಆತೆ. ನೆಕ್ ಮಾತ ಜನಕ್ ಅರ್ನ ಒಂಜಿ ಗೈಡ್ಸ್ ಗೈಡ್ನೆಸ್ ಐತ ಒಟ್ಟಿಗೆ ನಿಖಲ್ನಂಚಿನ ತುಳುವೆರು ನಮ್ಮ ನಿಖಲ ಮಾತ ಕ ಎಂಕ್ಲೆಗ್ ಒಂಜಿ ಪ್ರೋತ್ಸಾಹ ಬರ್ತದೆ ಕಲಾವಿದರಿಗೆ. ಐರ್ದು ಮಿತ್ತದಾದನ ಬಲ್ಲೆ ಎನಿಕ್ಲ ಮೂಜಿ ಬರ್ತು ಉನ್ಪುಂಡು ಈ ಕಲಾವಿದರಿಗೆ ನಿಖಲ್ ನಂಚಿನ ಕೊರ್ಪಿನ ಪ್ರೋತ್ಸಾಹ ನಿಖಲ್ ಬತ್ತು ನಾಟಕ ತೂನೆ ಹಿಡ್ದು ಎಂಕ್ಲು ಮೂಜಿ ಬರ್ತು ಉಣೊಂದಿಲ್ಲ ಅಂಚ.
ನಮ್ಮ ಒಂಜಿ ಆಡಿಯನ್ಸ್ ಒಂಜಿ ದಾದ ಅನ್ಪಾರೆ ನೀ ತೂರೆ ಪೋಂಡ ಇಡೀ ಸೀಟೆ ಫುಲ್ ಆತು, ಒಂಜಿ ಒಂಜಿ ಖಾಲಿ ಇಜ್ಜಾಂಡ್.
ಅಂದ್.
ಬಟ್ ಒಂದ್ ಸಾವಿರ ಮುಟ್ಟ ಜಾಸ್ತಿ ಜನ ಆತೀರಿ ಒಂಜಿ ಆಡಿಯನ್ಸ್ ಒಂಜಿ ದಾದ ಪನ್ವಾರ ಒಂಜಿ.
ಅಂದ್. ಮಾತೆರ್ಲ ಬತ್ತದ ನಾಟಕ ತೂಯಿನೆಕ್ ಮಾತೆರಿಗ್ಲ ಧನ್ಯವಾದಗಳು ಪಣೊಂದುಲ್ಲೆ. ಅವತ್ತಂದೆ ಈತ್ ಜನ ಸೇರ್ದಿನಿ ಬಣ್ಣಗ ಒಂಜಿ ಬಾರಿ ವಿಶೇಷ ತೋಜುಂಡು ಈ ಚಲಿತ ಪೊರ್ತುಗುಲ. ದೇವದಾಸ್ ಕಾಪಿಕಾಡ್ರಿನ ನಾಟಕ ಮಂಡಿ ಕೂಡಲೇ ಅವು ಒಲ್ತುರ್ಲ ಬರ್ಪೇರು ಎಂಕ್ಲೆಗ್ ಧೈರ್ಯ ಉಂಡು. ಅಂಡ ಎಂಕ್ಲೆಗೋಸ್ಕರ ಅಂಡ ಕಾಪಿಕಾಡ್ರಿನ ನಾಟಕ ಉಂಡು ಒಲ್ತಿತ್ಲ ಬರ್ಪೇರೆ ಅವು ಹಂಡ್ರೆಡ್ ಪರ್ಸೆಂಟ್ ಗೊತ್ತು ಎಂಕ್ಲೆಗ್. ಅಂಚಾದ ಬತ್ತೆ ಎಂಕ್ಲೆಗ್ ಸಪೋರ್ಟ್ ಬಂದೇರು ಮಾತೆರಿಗ್ಲ ಧನ್ಯವಾದ ಪಣೊಂದುಲ್ಲೆ. ನಮಸ್ಕಾರ.
Thank you so much ಅಣ್ಣ. ಅಂಚನೆ ಆ್ಯಕ್ಚುಲಿ ನಾನು ಹೆಚ್ಚಿಗೆ ಸ್ಕೂಲ್ ಉಡುಪನಾಗ ಮೇರೇನು ತೂತಾನು ಅದಕ್ಕೆಲ್ಲ ಮೇರ್ ಎಂಚ ಒಲ್ಲೇರು, ಸೊ ಇತ್ತೆಲ್ಲ ಅಂಚೆನ ಒಲ್ಲೇರು. ಪ್ಲಸ್ ಅದಾಗ ಎಂಚ ಆ್ಯಕ್ಟಿಂಗ್ ಉಂಡು, ಇತ್ತೆಲ್ಲ ಅರೆಗೆ ಅಂಚೆನೆ ಆ್ಯಕ್ಟಿಂಗ್ ಉಂಡು. ಅಂಚ ಅದು thank you so much ಅಣ್ಣ ಇರು.
ಎಸ್, ನಿಕ್ಲೆಗ್ಲ ಇಡೆ ಬತ್ತದ ಯಾನ್ ಬತ್ತನ ಯಾನ್ ಈತ್ಲಾಯ್ಕ್ ಒಂಜಿ ಪಾತೇರ್ ಪಾಯರ್ತುಲೆ ನಿಕ್ಲೆಗ್ ಚಾನಲ್ ದಕ್ಲೆಗ್ ಮಾತೆರೆಗ್ಲ ಧನ್ಯವಾದ ಪನೊಂದುಲ್ಲೆ ಯಾನ್. Yes, thank you very much.